ಎಲ್ಲಿ ನಿನ್ನ ಆಸ್ತಿ, ಎಲ್ಲಿ ನಿನ್ನ ಬಂಗ್ಲೆ, ಎಲ್ಲಿ ನಿನ್ನ ಕಾರು? ಅದೇನೋ ನಾನು ದೊಡ್ಡದಾಗಿ ಆಸ್ತಿ ಮಾಡಿದ್ದೀನಿ, ನಾನು ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟಿದ್ದೀನಿ, ಏ ನನ್ನ ಹತ್ರ ಎಂಥ ಕಾರಿದೆ ಗೊತ್ತಾ, ಕೋಟಿ ರೂಪಾಯಿ ಕಾರಿದೆ ಗೊತ್ತಾ, ನಾನು ಅದರಲ್ಲೇ ಓಡಾಡೋದು. ನನ್ನ ಮನೆ ಇದೆ, ಹಾ ಹೆಂಗ್ ಕಟ್ಟಿದ್ದೀನಿ ಗೊತ್ತಾ, ನೋಡ್ಬಿಟ್ರೆ ಆ ಅಂಥ ಮನೆ ಯಾರು ಕಟ್ಟಿರಲ್ಲ, ಅಂಥ ಮನೆ ಕಟ್ಟಿದ್ದೀನಿ ಗೊತ್ತಾ ನಾನು. ನನ್ನ ಮನೇಲಿ ಎಷ್ಟು ದುಡ್ಡು ಇಟ್ಟಿದ್ದೀನಿ ಗೊತ್ತಾ, ಬ್ಯಾಂಕಲ್ಲಿ ಎಷ್ಟು ಬ್ಯಾಂಕಲ್ಲಿ ನಾನು ದುಡ್ಡು ಇಟ್ಟಿದ್ದೀನಿ ಗೊತ್ತಾ. ಹೋಗಿ ತಗೋ ಹೋಗು, ಹೋಗಪ್ಪ. ನೀನ್ ಮಾಡಿರೋ ದುಡ್ಡು, ನೀನ್ ಗಳಿಸಿರೋ ಆಸ್ತಿ ಆಯ್ತಾ, ನೀನು ಕಷ್ಟಪಟ್ಟು ದುಡ್ದು ಅದೇನೋ ಮಾಡಿದೀನಿ ಅಂದಲ್ಲ ಕಾರು, ಅದು ನೋಡು ಹೋಗ್ತಾ ಇದೆ, ಹೋಗು ಹಿಡ್ಕೋ ಹೋಗು, ಹೋಗಪ್ಪ ತಗೊಂಬ ಹೋಗು, ಆಸ್ತಿನೇ ತಗೊಂಬರ್ತೀಯೋ ನಿನ್ ಜೀವ ಉಳಿಸ್ಕೋತೀಯೋ? ಈ ಪ್ರಪಂಚದಲ್ಲಿ ಪ್ರಕೃತಿ ನಡುವೆ ನಾವು ಬದುಕ್ತಾ ಇದ್ದೀವಿ. ಅದರ ವಿಕೋಪ ಏನಿದೆಯಲ್ಲ, ಮನುಷ್ಯ ಮಾಡಿದ ಪಾಪ, ಮನುಷ್ಯನ ಆ ಇದಕ್ಕೆ ಇವತ್ತು ಕೊಟ್ಟ ಶಿಕ್ಷೆ ಇದು. ನಾವು ನಾನು ನಾನು ಅಂತ ಬದುಕ್ತಾ ಇದ್ದೀನಲ್ವಾ, ಅದು ಪರಿಣಾಮನೇ ಇದು. ನಿನ್ನ ಹತ್ರ ನೀನು ನಾನು ದೊಡ್ಡವನು, ನಾನು ಧೂಳಿನ ಮೇಲೆ ನಡೆಯೋದಿಲ್ಲ ಅಂದ್ಬಿಟ್ಟೆ, ಇವಾಗ ಎಲ್ಲಾನು ಬಿಟ್ಟು ನಿನ್ನ ಜೀವ ಉಳಿಸ್ಕೊಳ್ಳೋಕ್ಕೋಸ್ಕರ ಹರಸಾಹಸ ಪಡ್ತಾ ಇದೀಯ ನೋಡು ನೀನು. ಎಂತ ಹರಸಾಹಸ ಪಡ್ತಾ ಇದೀಯಾ. ಕಷ್ಟದಲ್ಲಿದ್ದಾಗ ದೇವ್ರನ್ನ ಕರಿತಿದ್ದಲ್ವಾ ನೀನು, ಸುಖದಲ್ಲಿದ್ದಾಗ ಆರಾಮ ಮಲಗಿದ್ದೆ, ಇವಾಗ ಕಷ್ಟದಲ್ಲಿದ್ದೀರಿ ಅಂತ ಕರೀತಾ ಇದೀಯ ದೇವ್ರನ್ನ? ಬರಲ್ಲ ದೇವ್ರು. ಯಾಕೆ ಹೇಳೋ? ಸುಖದಲ್ಲಿದ್ದಾಗ ದೇವ್ರನ್ನ ಮರ್ತು ಬಿಟ್ಟು ಜೀವನ ಮಾಡ್ದೆ, ಇವಾಗ ಕರಿ ಬರಲ್ಲ. ದೇವ್ರು ನಮ್ಗೆ ಎಷ್ಟು ಅವಕಾಶಗಳು ಕೊಟ್ಟಿದ್ದ, ಮರ್ತು ಬಿಟ್ಟ ನೀನು? ನೆನ್ಸ್ಕೋ ಅವಕಾಶಗಳನ್ನ. ಯಾಕೆ ಮರ್ತು ಬಿಟ್ಟ ಅವಕಾಶಗಳನ್ನ? ಹ್ಮ್ ಮತ್ತೆ ಅವಕಾಶ ಕೊಡಲ್ಲ ದೇವರು. ನಿನ್ನ ಜೀವನ ನಿನ್ನ ಜೀವನ ನೀನೇ ಕಾಪಾಡ್ಕೋಬೇಕು. ಯಾರೂ ಬರಲ್ಲ, ನಿನ್ನ ಹೆಂಡತಿ ಬರಲ್ಲ, ನಿನ್ನ ಮಕ್ಕಳು ಬರಲ್ಲ, ನಿಮ್ಮ ಅಪ್ಪ ಬರಲ್ಲ, ನೀನು ಯಾರೂ ಬರಲ್ಲ. ನಿನ್ನ ಜೀವ ನಿನ್ನ ಜೀವನ ನಿಂದೆ. ನಿನ್ನ ಜೀವ ಈಗ ಉಳಿಸ್ಕೋಬೇಕು ನೀನು. ಹೋಗು, ನಿನ್ ಬಂಗ್ಲೆ ಎತ್ಕೊಂಬ ಹೋಗು, ನಿನ್ ಕಾರ್ ಹೋಯ್ತೈತೆ ಎತ್ಕೊಂಬ ಹೋಗಲ್ಲ ನೋಡು, ಹೆಂಗ್ ಹೋಯ್ತೈತೆ, ಕೊಚ್ಕ ಹೋಯ್ತೈತಲ್ಲ ಮರೆಯಾ, ಎತ್ಕಬಾ. ಅದೇನು ಆಸ್ತಿ ಮಾಡಿದೀನಿ ಅಂದಲ್ಲ, ಯಾವ ಜಾಗದಲ್ಲಿ ಇದೆ ಗೊತ್ತಾ ನಿನ್ಗೆ? ಹೋಗು ಅಲ್ಲಿ ಹೋಗಿ ಕೂತ್ಕೋ, ನನ್ ಜಾಗ ಅಂತ ಹೇಳು, ಆಯ್ತಾ? ಆಗಲ್ಲ. ಇನ್ ಮುಂದೆ ಆದ್ರೂ ನಿನ್ನ ಹತ್ರ ದುಡ್ಡಿದ್ರೆ ಒಂದ್ ಹತ್ತು ಪರ್ಸೆಂಟ್ ದಾನ ಮಾಡು. ನಿನ್ನ ಹತ್ರ ದುಡ್ಡಿಲ್ವಾ, ದಾನ ಮಾಡಕ್ಕಾಗಲ್ವಾ? ಆ ಕಷ್ಟದಲ್ಲಿರೋನಿಗೆ ಸ್ವಲ್ಪ ಸಾಂತ್ವನ ಹೇಳು, ಆಯ್ತಾ? ಯಾಕೆಂದ್ರೆ ಗಡಿಯಾರ ಯಾವ ಮುಳ್ಳು ಯಾವಾಗಲೂ ತಿರುಗ್ತಾನೆ ಇರುತ್ತೆ. ಇವತ್ತು ನೀ ಶ್ರೀಮಂತ ಇರ್ಬೋದು, ನಾಳೆ ನಿನ್ ಕೆಳಗಿರ್ತಾನಲ್ಲ ಅವನು ಶ್ರೀಮಂತ ನಿನ್ ಮೇಲೆ ನಿನ್ಕಿಂತ ಮೇಲೆ ಬಂದ್ಬಿಡ್ತಾನೆ. ಯಾವ ಯಾರನ್ನೇ ಆಗ್ಲಿ ಯಾರನ್ನೇ ಆಗ್ಲಿ ಅವನು ವೇಸ್ಟ್ ಪೇಪರ್ ಅನ್ಬೇಡ. ಇವತ್ತು ನೀ ವೇಸ್ಟ್ ಪೇಪರ್ ಅಂತ ತುಳಿತೀಯಲ್ಲ, ಅದೇ ವೇಸ್ಟ್ ಪೇಪರ್ ನಾಳೆ ಗಾಳಿಪಟ ಹಾಗೆ ಮೇಲೆ ಹಾರ ಹಾರಾಡ್ತಾ ಇರುತ್ತೆ. ಅವಾಗ ನೀನು ತಲೆ ಎತ್ತಿ ನೋಡ್ಬೇಕಂತ ಪರಿಸ್ಥಿತಿ ಬಂದಿರುತ್ತೆ, ಗೊತ್ತಾಯ್ತಾ?
ಎಚ್ಚೆತ್ಕೋ, ಎಚ್ಚೆತ್ಕೋ ಮಗ. ಆದಷ್ಟು ಬೇಗ ಎಚ್ಚೆತ್ಕೊಂಡು ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಬಡವರು ದಾನ ಮಾಡು, ಸಹಾಯ ಮಾಡು. ಆಗ್ಲಿಲ್ವಾ ಸಾಂತ್ವನ ಹೇಳು, ಇನ್ನೊಬ್ರಿಗೆ ನೀನು ನೋಯಿಸ್ಬೇಡ, ಗೊತ್ತಾಯ್ತಾ?